ಲಿಂಗಾಯತ ಧರ್ಮ ಸನಾತನ ಧರ್ಮವನ್ನ ಒಡೆದು ಮಾಡಿದ ರಚನೆಯಲ್ಲ, ಅದು ಸಮಾಜದಲ್ಲಿನ ವರ್ಣ ಭೇದ, ಜಾತಿ ಭೇದ ವ್ಯವಸ್ಥೆಯ ವಿರುದ್ಧ ಹುಟ್ಟಿಕೊಂಡ ಧರ್ಮ. ಲಿಂಗಾಯತ ಧರ್ಮವು ಹಿಂದೂ ಸನಾತನ ಧರ್ಮದ ಭಾಗವಲ್ಲ, ಇದೊಂದು ಸ್ವತಂತ್ರ ಧರ್ಮ ಎಂದು ಭಾಲ್ಕಿ ಹಿರೇಮಠ ಸಂಸ್ಥಾನದ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಿಳಿಸಿದ್ದಾರೆ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಉಡುಪಿ ಪುರಭವನದಲ್ಲಿ ಗುರುವಾರ ಬಸವ ಸಂಸ್ಕೃತಿ ಅಭಿಯಾನ ಉಡುಪಿ ಅಂಗವಾಗಿ ಆಯೋಜಿಸಿದ್ದ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರೊಂದಿಗೆ ನಡೆದ ವಚನ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ಲಿಂಗಾಯತ ಎನ್ನುವುದು ಜಾತಿಯಲ್ಲ, ಅದೊಂದು ಪರಿಪೂರ್ಣ ಧರ್ಮ. ಧರ್ಮ ಬೇರೆ, ಜಾತಿಯೇ ಬೇರೆ. ಜಾತಿ ಕತ್ತಲಿನಂತೆ, ಧರ್ಮ ಬೆಳಕಿನಂತೆ. ಜಾತಿಯ ಕತ್ತಲು ದೂರವಾಗಲು ಧರ್ಮದ ಬೆಳಕಿನ ಅವಶ್ಯಕತೆ ಇದೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಉಡುಪಿ ಜಿಲ್ಲೆ ಗೌರವಾಧ್ಯಕ್ಷ ಡಾಕ್ಟರ್ GS Chandrashekhar ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅನೇಕರು ಬಸವಣ್ಣನವರಲ್ಲಿ ಬಂದು ವಿಲೀನ ಆದರು. ಅದರಲ್ಲಿ ವೀರಶೈವವು ಒಂದು. ಬಸವಣ್ಣನವರಲ್ಲಿ ಬಂದು ಬೇರೆ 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 ಎಲ್ಲರೂ ಬಂದರು. ಎಲ್ಲ ಜಾತಿ, ಮತ, ಕುಲ, ಪಂಥ ಭೇದ ಇಲ್ಲದೇ ಎಲ್ಲರೂ ಬಂದು ಇಷ್ಟಲಿಂಗ ದೀಕ್ಷೆಯನ್ನು ತೆಗೆದುಕೊಂಡು ತಮ್ಮ ಇಷ್ಟಲಿಂಗ ಉಪಾಸನೆಯನ್ನು ಮಾಡ್ತಾ ಈ ತತ್ವವನ್ನು ಅನುಸರಿಸಿದರು. ಅದೇ ರೀತಿ ವೀರಶೈವನು ಶೈವದ ಒಂದು ಪ್ರಭೇದ ಅದು. ಅನೇಕ ಶೈವರು ಇದರಲ್ಲಿ ಬಂದರು. ಆ ಶೈವ ಪ್ರಭೇದದಲ್ಲಿ ಆದಿಶೈವ, ಅನಾದಿಶೈವ, ಅಂತ್ಯಶೈವ ಅನೇಕ ಭೇದಗಳದಾವ. ಅದರಲ್ಲಿ ವೀರಶೈವ ಒಂದು ಬಂತು. ಅವರು ಇದರಲ್ಲಿ ಬಂದು ವಿಲೀನ ಆದರು. ವಿಲೀನ ಆದ ಮೇಲೆ ಅವರು ಲಿಂಗಾಯತ ಅಂತ ಹೇಳಬೇಕು, ಆದರೆ ಅವರು ವೀರಶೈವ ಅಂತ ಹೇಳ್ತಾ ಇದ್ದಾರೆ. ಒಂದು ಹೇಳಿದರೂ ಅಡ್ಡಿ ಇಲ್ಲ. ಆದರೆ ಬಸವಣ್ಣನವರನ್ನ ಗುರುತ್ವವನ್ನು ಒಪ್ಕೊಳ್ಳಲ್ಲ, ವಚನ ಸಾಹಿತ್ಯ ಧರ್ಮಗ್ರಂಥ ಅಂತ ಒಪ್ಕೊಳ್ಳಲ್ಲ. ಒಪ್ಕೊಳ್ಳೋದ್ರ ಸಲುವಾಗಿ ಸ್ವಲ್ಪ ನಮ್ಮ ನಡುವೆ ಅವ್ರ ನಡುವೆ ವ್ಯತ್ಯಾಸ ಇದೆ. ಬಹಳ ವ್ಯತ್ಯಾಸ ಇಲ್ಲ, ಆದರೂ ವ್ಯತ್ಯಾಸ ಇದೆ. ಧರ್ಮಗುರು ಬಸವಣ್ಣ ಧರ್ಮಗ್ರಂಥ ವಚನ ಸಾಹಿತ್ಯ ಅಂತ ಒಪ್ಕೊಂಡು.